ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ನೇರಳೆ ಮರದ ಹಣ್ಣು ಬಹಳ ಉಪಯುಕ್ತ. ಇತ್ತೀಚಿನ ದಿನಗಳಲ್ಲಿ ಈ ಹಣ್ಣಿನ ಮಹತ್ವದ ಬಗ್ಗೆ ಜನರಲ್ಲಿ ತಿಳುವಳಿಕೆ ಬಂದಿದೆ. ಏಕೆಂದರೆ ಇದು ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹವನ್ನು ತಡೆಗಟ್ಟುವಲ್ಲಿ ಹಾಗೂ ನಿಯಂತ್ರಿಸುವಲ್ಲಿ ಅತಿ ಉಪಯುಕ್ತವಾಗಿದೆ. ಹಣ್ಣಿನಲ್ಲಿ ಕಬ್ಬಿಣಾಂಶ ಅಧಿಕವಾಗಿದ್ದು ರಕ್ತ ಉತ್ಪಾದನೆ ಹಾಗೂ ರಕ್ತ ಪರಿಚಲನೆಯ ಕಾರ್ಯವನ್ನು ಸರಾಗಗೊಳಿಸುತ್ತೆ. ಬೀಜದಲ್ಲಿ ಜಾಂಬುಲಿನ್ ಎಂಬತಕ್ಕಂಥ ವಸ್ತು ಇರೋದ್ರಿಂದ ಬೀಜದ ಪುಡಿ ಅಥವಾ ಕಷಾಯವನ್ನ ದಿನಕ್ಕೆ 2 ರಿಂದ 3 ಬಾರಿ ಮಧುಮೇಹಿಗಳಿಗೆ ನೀಡೋದ್ರಿಂದ ರಕ್ತದಲ್ಲಿರ್ತಕ್ಕಂಥ ಸಕ್ಕರೆ ಅಂಶವನ್ನ ಕಡಿಮೆ ಮಾಡಬಹುದಾಗಿರುತ್ತೆ. ನೇರಳೆ ಮರಗಳು ಬಿರುಗಾಳಿಯನ್ನ ತಡೆಯಬಲ್ಲಂತಹ ಶಕ್ತಿಯನ್ನ ಹೊಂದಿರುತ್ತವೆ. ತೋಟದ ಸುತ್ತಮುತ್ತಲಿನ ಬದುಗಳಲ್ಲಿ ನೆರಳಿಗಾಗಿ ಸಹ ಈ ಒಂದು ಗಿಡಗಳನ್ನ ಬೆಳೀತಾ ಇದ್ದಾರೆ. ಇದು ವಿಸ್ತಾರವಾಗಿ ಹರಡಿದ ತನ್ನ ಬೇರುಗಳಿಂದ ಭೂ ಸವಳಿಕೆಯನ್ನ ಪರಿಣಾಮಕಾರಿಯಾಗಿ ನಿಯಂತ್ರಿಸೋದರ ಜೊತೆಗೆ ಪ್ರತಿ ವರ್ಷವೂ ಉದುರ್ತಕ್ಕಂಥ ಎಲೆಗಳಿಂದ ಭೂಮಿಯ ಫಲವತ್ತತೆಯನ್ನು ಸಹ ಹೆಚ್ಚಿಸುತ್ತೆ. ಎಲೆಯು ಜಾನುವಾರು, ಕುರಿ ಹಾಗೂ ಮೇಕೆಗಳಿಗೆ ಸೊಪ್ಪಿನ ಆಹಾರವಾಗೂ ಸಹ ಬಳಸಬಹುದಾಗಿರುತ್ತೆ. ಈ ನೇರಳೆ ಮರವನ್ನ ಬೆಳೆಯತಕ್ಕಂಥ ರೈತ ಬಾಂಧವರು ಆಳವಾದ ಕೆಂಪುಗೋಡು ಮಣ್ಣು ಮತ್ತು ಮರಳು ಮಿಶ್ರಿತ ಫಲವತ್ತಾದ ಮಣ್ಣು ಈ ಬೆಳೆಗೆ ಸೂಕ್ತವಾಗಿರುತ್ತೆ. ಶುಷ್ಕ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೆಯತಕ್ಕಂಥ ಇದಕ್ಕೆ ಕಾಯಿ ಹಣ್ಣಾಗ್ತಕ್ಕಂಥ ಸಮಯದಲ್ಲಿ ಒಣ ವಾತಾವರಣ ಅವಶ್ಯಕವಾಗಿ ಬೇಕಾಗುತ್ತೆ. ತಳಿಗಳಲ್ಲಿ AJG 85 ಇದು ದೊಡ್ಡ ಗಾತ್ರದ ಹಣ್ಣು ಕೊಡತಕ್ಕಂಥ ತಳಿಯಾಗಿದ್ದು 88% ರುಚಿಯಾದ ತಿರುಳನ್ನು ಹೊಂದಿರುತ್ತೆ. ಅತ್ಯಧಿಕ ಆರ್ಥಿಕ ಇಳುವರಿಯನ್ನ ಕೊಡೋದಲ್ಲದೆ 12% ಸಕ್ಕರೆ ಅಂಶವನ್ನು ಹೊಂದಿರುತ್ತೆ. ಇನ್ನು ರಾಜ್ಯ ವಿಶ್ವವಿದ್ಯಾನಿಲಯಗಳು ಹಾಗೆ ICAR ಸಂಸ್ಥೆಗಳು ಅಭಿವೃದ್ಧಿಪಡಿಸಿದಂತಹ ಸುಧಾರಿತ ತಳಿಗಳು ಅಂತಂದ್ರೆ ನರೇಂದ್ರ ಜಮೂನಾ 6, ರಾಜೇಂದ್ರ ಜಮೂನಾ, ಕೊಂಕಣ ಬಾಹದೋಲಿ, ಗೋಮಾ ಪ್ರಿಯಾಂಕಾ ಮುಂತಾದ ತಳಿಗಳು ಪ್ರಾಮುಖ್ಯತೆಯನ್ನು ಹೊಂದಿರುತ್ತವೆ. 1 ಕೆಜಿಯ ಬೀಜ ಸಂಗ್ರಹಣೆಯಲ್ಲಿ ಸುಮಾರು 650ರಿಂದ 750 ಬೀಜಗಳಿರುತ್ತವೆ. ಇವು ಅತಿ ಶೀಘ್ರವಾಗಿ ಮೊಳಕೆ ಬರತಕ್ಕಂಥ ಸತ್ವವನ್ನು ಕಳೆದುಕೊಂಡಿರೋದ್ರಿಂದ ಬೀಜ ತೆಗೆದಂತಹ 4ರಿಂದ 5 ದಿನಗಳಲ್ಲಿ ನಾಟಿ ಮಾಡಬೇಕಾಗುತ್ತೆ. ಶಿಫಾರಸು ಮಾಡಿದ ಗೊಬ್ಬರವನ್ನ ಜೂನ್ ತಿಂಗಳಿನಲ್ಲಿ ಅಂದರೆ ಮಳೆಗಾಲದ ಪ್ರಾರಂಭದಲ್ಲಿ ಗಿಡಗಳ ಸುತ್ತಲೂ ಮಡಿಗಳನ್ನು ಅಗದು ಮಣ್ಣಿನಲ್ಲಿ ಸೇರಿಸ್ಕೊಳ್ಬೇಕು. ಗಿಡ ಪೂರ್ಣ ಹೂ ಬಿಟ್ಟು ಜೊತೆಗೆ ಕಾಯಿಗಳಾಗತಕ್ಕಂಥ ಹಂತದಲ್ಲಿ 60 ppm gibberellic ಆಮ್ಲದ ಸಿಂಪರಣೆಯನ್ನು ಕೈಗೊಂಡ್ರೆ ಕಾಯಿ ಹಣ್ಣಾಗತಕ್ಕಂಥ ಮುಂಚೆ ಕಾಯಿ ಉದುರೋದನ್ನು ಸಂಪೂರ್ಣವಾಗಿ ತಡಿಬಹುದಾಗಿರುತ್ತೆ. ಕಸಿ ಮಾಡಿದ ಕಲಾಮುಗಳು 5ರಿಂದ 6 ವರ್ಷಗಳಲ್ಲಿ ಫಸಲು ಕೊಡೋದಕ್ಕೆ ಆರಂಭಿಸುತ್ತವೆ. 15 ವರ್ಷದ ಒಂದು ಮರದಿಂದ ಸುಮಾರು 200 ಕೆಜಿಯಷ್ಟು ಹಣ್ಣುಗಳನ್ನು ನಾವು ಪಡಿಬಹುದಾಗಿರುತ್ತೆ. ಪ್ರತಿ ಗಿಡದಿಂದ ಕನಿಷ್ಠ ಅಂತಂದ್ರೂ 8ರಿಂದ 10 ಸಾವಿರ ಆದಾಯವನ್ನ ಗಳಿಸಬಹುದಾಗಿರುತ್ತೆ. ಜಂಬೂ ನೇರಳೆಯನ್ನ ಆದಷ್ಟು ಬೇಗ ಕುಯ್ಲು ಮಾಡಬೇಕು. ಹಣ್ಣಾದ ಮೇಲೆ ಬಹಳ ದಿನ ಮರದಲ್ಲಿಯೇ ಬಿಟ್ಟರೆ ಹಣ್ಣು ಉದುರಿ ಗುಣಮಟ್ಟ ಕೆಡೋದ್ರಿಂದ ಹಣ್ಣಾಗುವ ಲಕ್ಷಣಗಳು ಕಂಡ ಕೂಡಲೇ ಹಣ್ಣಾದ ಗೊಂಚಲುಗಳನ್ನು ಬಲೆಗಳ ಜೊತೆಯಾಗಿ ಸಂಗ್ರಹಿಸಿ ತೆಗಿಬೇಕಾಗುತ್ತೆ. ರೈತರು ತಮ್ಮ ಹೊಲಗದ್ದೆಗಳ ಬದುವಿನಲ್ಲಿ ಎಕರೆಗೆ ಕನಿಷ್ಠ ಅಂತಂದ್ರೆ ಒಂದು 10 ಮರಗಳನ್ನು ಬೆಳೆಸಿದ್ರೆ ಸಾಕು. ಪ್ರತಿ ವರ್ಷವೂ 80,000ಗಳಷ್ಟು ಆದಾಯವನ್ನು ಪಡೆದು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿಕೊಳ್ಳಬಹುದಾಗಿರುತ್ತೆ.
ರೇಷ್ಮೆ ಬೆಳೆ ಬೇಸಾಯ ರೈತಾಪಿ ವಲಯಕ್ಕೆ ಒಂದು ಲಾಭದಾಯಕ ಕೃಷಿಯಾಗಿದ್ದು, ವಿಶೇಷವಾಗಿ ರೇಷ್ಮೆ ಹುಳು ಸಾಕಾಣಿಕೆಯು ಪ್ರಮುಖ ಗೃಹ ಉದ್ಯೋಗವೂ ಹೌದು. ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಅತ್ಯಂತ ಜಾಗರೂಕತೆ ವಹಿಸಿದಲ್ಲಿ ಪ್ರತಿ ತಿಂಗಳು ಒಳ್ಳೆಯ ಲಾಭ ಪಡೆಯಬಹುದು. ಆದರೆ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದರೆ ನಷ್ಟ ಎದುರಿಸಬೇಕಾಗುತ್ತದೆ. ರೇಷ್ಮೆ ಹುಳು ಸಾಕಾಣಿಕೆಗೆ ಪ್ರತ್ಯೇಕ ಮನೆ ಇರಬೇಕಲ್ಲದೆ ರೇಷ್ಮೆ ಹುಳುಗಳನ್ನು ಬಾಧಿಸುವ ಕೀಟಗಳನ್ನು ಹತೋಟಿಯಲ್ಲಿ ಇಡಬೇಕಾಗುತ್ತದೆ ಎನ್ನುವುದು ರೇಷ್ಮೆ ಇಲಾಖೆಯ ಬೆಂಗಳೂರು ವಿಭಾಗದ ರೇಷ್ಮೆ ಜಂಟಿ ನಿರ್ದೇಶಕ ಕೆಎನ್ ರವಿ ಅವರ ಸಲಹೆ.
ಸ್ನೇಹಿತರೆ, ಇವತ್ತು ಅತಿ ಮುಖ್ಯವಾಗಿ ರೇಷ್ಮೆಯಲ್ಲಿ ನಾವು ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಎಕರೆವಾರು ಗೂಡಿನ ಉತ್ಪಾದಕತೆ ಹೇಗೆ ಹೆಚ್ಚು ಮಾಡಿಕೊಳ್ಬೇಕು ಅನ್ನೋದನ್ನು ಗಮನಿಸಬೇಕಾಗಿದೆ. ಈ ದಿಸೆಯಲ್ಲಿ ಹಲವಾರು ಅಂಶಗಳನ್ನು ನಾವು ಗಮನಿಸಬೇಕು. ಇವತ್ತು ನಾವು ರೇಷ್ಮೆ ಗೂಡಿಗೆ, ರೇಷ್ಮೆ ಹುಳುಗಳಿಗೆ ಬಾಧಿಸ್ತಿರ್ತಕ್ಕಂಥ ಊಜಿ ನೊಣಗಳಿಂದ ನಾವು ಎಷ್ಟನ್ನು ಕಳ್ಕೊಳ್ತಾ ಇದ್ದೀವಿ ಅನ್ನೋ ಅಂಶಗಳನ್ನು ಗಮನಿಸುವಂತಹ ವಿಚಾರವನ್ನು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಒಂದು ಊಜಿ ನೊಣ ಸಾಮಾನ್ಯವಾಗಿ 200ರಿಂದ 250 ಮೊಟ್ಟೆಗಳನ್ನು ಹುಳುಗಳ ಮೇಲೆ ಇಡ್ತಾ ಇದ್ದಾವೆ. ಅಂದರೆ ಒಂದು ಊಜಿ ನೊಣನ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ಬಿಟ್ಟಿದ್ದೇ ಆದರೆ ಸುಮಾರು ಒಂದು ಬೆಳೆಗೆ 8ರಿಂದ 10 kg ಗೂಡನ್ನು ನಾವು ಇವತ್ತು ಕಳ್ಕೊಳ್ತಾ ಇದ್ದೀವಿ. 8ರಿಂದ 10 kg ಗೂಡು ಅಂತಂದರೆ ಇವತ್ತಿನ ಆದಾಯ, ಇವತ್ತಿನ ದರದಲ್ಲಿ ನಾವು ಲೆಕ್ಕ ಹಾಕೊಳ್ಳೋದಾದರೆ 6,000ರಿಂದ 8,000 ರೂಪಾಯಿನ ಒಂದು ಬೆಳೆಗೆ ನಾವು ನಷ್ಟವನ್ನು ಹೊಂದುತ್ತಾ ಇದ್ದೀವಿ ಸ್ನೇಹಿತರೆ. ಈ ದಿವಸದಲ್ಲಿ ನಾವು ಸಾಮಾನ್ಯ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಹೇಗೆ ಊಜಿಯನ್ನು ನಾವು ನಿಯಂತ್ರಣ ಮಾಡಬೇಕು ಅನ್ನೋದನ್ನು ನಾವು ಗಮನಿಸಬೇಕಾದಂಥ ವಿಚಾರ. ಸಾಮಾನ್ಯವಾಗಿ ಊಜಿ ನೊಣಗಳ ಬಾಧೆ ಬೇಸಿಗೆಯಲ್ಲಿ ಮತ್ತು ಮಳೆಗಾಲದಲ್ಲಿ ಹೆಚ್ಚು ಕಂಡು ಬರ್ತದೆ. ಸಾಮಾನ್ಯವಾಗಿ ಎಲ್ಲ ಋತುವಿನಲ್ಲೂ ನಮಗೆ ಊಜಿ ನೊಣದ ಬಾಧೆ ಕಂಡುಬರೋದಾದರೂ ಬೇಸಿಗೆಯಲ್ಲಿ ಮತ್ತು ಮಳೆಗಾಲದಲ್ಲಿ ಹೆಚ್ಚು ಬಾಧೆಯನ್ನು ಊಜಿಯಿಂದ ನಾವು ಕಾಣ್ತಾ ಇದ್ದೀವಿ. ಹೇಗೆ ಊಜಿ ನೊಣಗಳನ್ನು ನಿಯಂತ್ರಣ ಮಾಡ್ಬೋದು ಅಂದರೆ ಅತಿ ಸುಲಭ, ತಾವೆಲ್ಲರಿಗೂ ಇದು ತಿಳಿದ ವಿಚಾರನೆ. ಸಣ್ಣ ಸಣ್ಣ ತಪ್ಪುಗಳಿಂದ ಅಗಾಧವಾದ ಪರಿಣಾಮಗಳಿಂದ ಇಳುವರಿಯ ಮೇಲೆ ದುಷ್ಪರಿಣಾಮಗಳನ್ನು ಹೊಂದಿ ಆರ್ಥಿಕವಾಗಿ ನಾವು ನಷ್ಟವನ್ನು ಹೊಂದ್ತಾ ಇದ್ದೀವಿ. ಆ ದಿಸೆಯಲ್ಲಿ ಊಜಿಯನ್ನು ನಿಯಂತ್ರಣ ಮಾಡೋದಾದರೂ ಹೇಗೆ ಅಂತ ಯೋಚನೆ ಮಾಡೋದಾದರೆ, ಮೊದಲನೇ ಪ್ರಯತ್ನ ಅಂತಂದರೆ ಸೊಪ್ಪಿನ ತರುವಾಗಲೇ ಸೊಪ್ಪಿನ ಜೊತೆಗೆ ಊಜಿ ಬರ್ತವೆ. ನೀವೆಲ್ಲ ನಾವು ಸಾಮಾನ್ಯವಾಗಿ ಏನು ಮಾಡಿರ್ತೀವಿ ಅಂದರೆ ಕಿಟಕಿಗಳಿಗೆಲ್ಲ ಹುಳು ಸಾಕಾಣಿಕೆ ಮನೆಗೆ ಪರದೆಗಳನ್ನು ಹಾಕ್ಕೊಂಡಿರ್ತೀವಿ, ಕಿಟಕಿಗಳಿಗೆ ಮೆಶ್ಗಳನ್ನು ಹೊಡ್ಕೊಂಡಿರ್ತೀವಿ, ಪರದೆಗಳನ್ನು ಹೊಡ್ಕೊಂಡಿರ್ತೀವಿ. ಆದಾಗ್ಯೂ ಊಜಿ ಬಾಧೆ ಯಾಕೆ ಕಂಡು ಬರ್ತಾ ಇದೆ ಅಂತಂದರೆ ಸೊಪ್ಪಿನ ಜೊತೆಗೆ ಅವು ತುಂಬ ಬುದ್ಧಿವಂತಿಕೆಯಿಂದ ರೇಷ್ಮೆ ಹುಳುಗಳ ಮೇಲೆ ಮೊಟ್ಟೆಯನ್ನು ಇಡ್ತವೆ. ಆ ಕಾರಣಕ್ಕೆ ಸೊಪ್ಪನ್ನು ತರಬೇಕಾದ್ರೆ ತಾವು ದಯಮಾಡಿ ಸೊಪ್ಪಿನ ಹೊರೆಯನ್ನು ಏಕಾಏಕಿ ಮನೆ ಒಳಗಡೆ ತಗೊಂಡು ಹೋಗಬೇಡಿ. ಒಂದು ಆ್ಯಂಟಿ ಚೇಂಬರ್ ಅಂತ ಒಂದು ಮಾಡ್ಕೊಳ್ಬೇಕು. ಅಂದರೆ ಸೊಪ್ಪಿಗೆ ಮುಂಚೆ ಬಾಗಿಲುಗಳಿಗೆ ಸೊಳ್ಳೆ ಪರದೆಯಿಂದ ಇನ್ನೊಂದು ಚೇಂಬರ್ ಥರ ಹೊಲಿಸಿ ಇಟ್ಕೊಳ್ಬೇಕು. ಸೊಪ್ಪಿನ ತಂದು ಅಲ್ಲಿಟ್ಕೊಳ್ಬೇಕು. ನಂತರದಲ್ಲಿ ಊಜಿ ಇಲ್ಲ ಅನ್ನೋದನ್ನು ಕಂಡುಕೊಂಡು ನಂತರದಲ್ಲಿ ಸೊಪ್ಪನ್ನು ಒಳಗಡೆ ತಗೊಂಡು ಹೋಗುವಂತಹ ಕೆಲಸಗಳನ್ನು ಮಾಡಬೇಕು. ಇದರಿಂದ 80% ಊಜಿಯ ಹಾವಳಿಯನ್ನು ತಡಿಬೋದಾಗಿದೆ ಸ್ನೇಹಿತರೆ. ಮೊದಲನೇ ಆದ್ಯತೆ. ಎರಡನೆಯದು ಅಂತಂದರೆ ಈ ಹಳದಿ ವಸ್ತುವಿಗೆ ಈ ಊಜಿ ನೊಣಗಳು ಅಟ್ರಾಕ್ಟ್ ಆಗ್ತವೆ. ಹಾಗಾಗಿ ಹಳದಿ ಮಾತ್ರೆಗಳನ್ನು, ಹಳದಿ ಅರಿಶಿಣದ ಪುಡಿಗಳನ್ನು ಕಿಟಕಿಯ ಬಾಗಿಲುಗಳಿಗೆ ಅಂಟಿಸೋದ್ರಿಂದ, ಈಗಂತೂ ರ್ಯಾಟ್ ಮೆಶ್ಗಳು ಬರ್ತಾ ಇದ್ದಾವೆ. ಹಳದಿ ಕಲರ್ ಇರ್ತಕ್ಕಂತಹ ರ್ಯಾಟ್ ಮೆಶ್ಗಳು ಮಾರುಕಟ್ಟೆಯಲ್ಲಿ ಸಿಗ್ತವೆ. ಅವನ್ನು ಬಾಗಿಲುಗಳಿಗೆ, ಕಿಟಕಿಗಳಿಗೆ ಅಂಟಿಸಬೇಕು. ಇದರಿಂದ ಹೆಚ್ಚಿನ ಊಜಿಗಳು ಈ ಹಳದಿ ಬಣ್ಣಕ್ಕೆ ಅಟ್ರಾಕ್ಟ್ ಆಗಿ ಅವು ಸತ್ತೋಗ್ತವೆ, ಅದನ್ನು ನಾಶಪಡಿಸ್ಕೊಡೋದಾಗಿದೆ. ಅದೇ ರೀತಿಯಲ್ಲಿ NT ಅಂತ ಹೇಳಿ, ನೆಸೋಲಿಕ್ಸ್ ಥೈಮಸ್ ಅಂತ ಹೇಳಿ ಒಂದು ಸಂಶೋಧನಾ ಸಂಸ್ಥೆಯಿಂದ ಒಂದು ಪರತಂತ್ರ ಕೀಟವನ್ನು ಡೆವಲಪ್ ಮಾಡಿದ್ದಾರೆ. ಅದನ್ನು ಸಹ 2 ಪೌಚ್, ಒಂದೊಂದು ಮನೆಗಳಿಗೆ 2 ಪ್ಯಾಕೆಟ್ನಷ್ಟನ್ನು ಬಿಡುಗಡೆ ಮಾಡೋದ್ರಿಂದನೂ ಸಹ ನಾವು ಊಜಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡ್ಬೋದಾಗಿದೆ. ಅದಲ್ಲದೆ ಜೊತೆಗೆ ನಾವು ಸಾಮಾನ್ಯವಾಗಿ ಸೊಳ್ಳೆ ಪರದೆಗಳನ್ನು ಹರಿದೋಗಿರ್ತವೆ. ಇದನ್ನು ಪ್ರತಿ ಬೆಳೆನಲ್ಲೂ ರೈತರು ಗಮನಿಸಬೇಕು, ಎಲ್ಲಿ ಸೊಳ್ಳೆ ಪರದೆಗಳು ಹಾಳಾಗಿದ್ದಾವೆ, ಇವನ್ನ ನಷ್ಟ. ಯಾಕೆ ಅಂತಂದರೆ ನಾವು ಎಕರೆಯನ್ನು ಇವತ್ತು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಭೂಮಿಯನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಎಕರೆವಾರು ಉತ್ಪಾದಕತೆ ಜಾಸ್ತಿ ಆಗಬೇಕು ಅಂತಂದರೆ ಸಣ್ಣ ಸಣ್ಣ ತಪ್ಪುಗಳು ಎಲ್ಲಿ ಮಾಡ್ತಾ ಇದ್ದೇವೆ, ಆ ಸಣ್ಣ ಸಣ್ಣ ತಪ್ಪುಗಳನ್ನು ತಿದ್ದುಪಡಿ ಮಾಡ್ಕೊಂಡ್ರೆ, ಸರಿಪಡಿಸ್ಕೊಂಡ್ರೆ ಮಾತ್ರ ಇಳುವರಿಯನ್ನು ಹೆಚ್ಚುಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಊಜಿ ನಿಯಂತ್ರಣ ಮಾಡದಂತಹ ಏನು ಉಪಕ್ರಮ ಅಲ್ಲ, ಇದನ್ನು ಸುಲಭವಾಗಿ ನಿರ್ವಹಣೆ ಮಾಡುವಂಥ ಕ್ರಮ. ಇಲ್ಲಿ ಏನು ಬೇಕು ಅಂದರೆ ಶ್ರದ್ಧೆ ಬೇಕು, ಗಮನಿಸುವಂತಹ ಶಕ್ತಿ ರೈತನಲ್ಲಿ ಬರಬೇಕು. ಇದರಿಂದ ಊಜಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡ್ಬೋದು. ರೈತನಿಗೆ ಒಂದು ಬೆಳೆಗೆ 100 ಮಟ್ಟಿಗೆ 8,000 ರಿಂದ 10,000 ರೂಪಾಯಿ ನಷ್ಟ ಆಗ್ತಾ ಇರೋದನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡಿಕೊಂಡು ಹೆಚ್ಚಿನ ಆದಾಯವನ್ನು ನಾವು ಊಜಿಯ ನಿಯಂತ್ರಣದಿಂದ ಮಾಡ್ಬೋದಾಗಿದೆ. ಅದಲ್ಲದೆ ಇವತ್ತು CSRTA ಮೈಸೂರಿನವರು ಒಂದು ಫೆರಮೋನ್ ಅಂದರೆ ಈ ಊಜಿಗೆ ಹೆಣ್ಣು ಊಜಿ ವಾಸನೆಯನ್ನು ಸೂಸ್ತದೆ. ಆ ಹೆಣ್ಣು ವಾಸನೆಯನ್ನು ಹಿಡಿದು ಒಂದು ವಯಲಿಗೆ ಹಾಕಿ ಈ ಹಳದಿ ಫೆರಮೋನ್ಗೆ ಅಂಟಿಸಿರ್ತಾರೆ. ಅದು ಇವತ್ತು ಮಾರ್ಕೆಟ್ನಲ್ಲಿ ಲಭ್ಯ ಇದೆ. ಅಂತಹ ಫೆರಮೋನ್ ಇರ್ತಕ್ಕಂತಹ ರ್ಯಾಟ್ ಮ್ಯಾಟ್ಗಳನ್ನು ಹಾಕೊಂಡಿದ್ದೆ ಆದರೆ ಹೆಚ್ಚು ಪರಿಣಾಮಕಾರಿಯಾಗಿ ಊಜಿಯನ್ನು ಹಿಡಿದು ಅಲ್ಲೇ ನಾಶ ಮಾಡಿಸ್ಬೋದಾಗಿದೆ. ದಯಮಾಡಿ ಈ ದಿಸೆಯಲ್ಲಿ ನಮ್ಮ ರೇಷ್ಮೆ ಕೃಷಿಕರು ಜಾಗೃತರಾಗಬೇಕು, ರೇಷ್ಮೆಯ ನಿಯಂತ್ರಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನೋಡಿ, ರೇಷ್ಮೆ ಬೆಳೆ ಸಂರಕ್ಷಣೆ ಮತ್ತು ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಊಜಿ ಇನ್ನಿತರ ಕೀಟಬಾಧೆಗಳನ್ನು ನಿಯಂತ್ರಿಸಿದರೆ ರೇಷ್ಮೆ ಬೆಳೆಗಾರರು ರೇಷ್ಮೆ ಹುಳು ಸಾಕಾಣಿಕೆಯಿಂದ ಒಳ್ಳೆಯ ಲಾಭ ಪಡೆಯಬಹುದಲ್ಲವೇ? ನೋಡಿ, ಡ್ರ್ಯಾಗನ್ ಫ್ರೂಟ್ ಈ ಹಣ್ಣು ನಿಮ್ಮೆಲ್ಲರಿಗೂ ಗೊತ್ತಿರಬೇಕಲ್ಲವೇ? ಪ್ರಮುಖವಾಗಿ ವಿದೇಶಿ ನೆಲದಲ್ಲಿ ಬೆಳೆಯುವ ಈ ವಾಣಿಜ್ಯ ಬೆಳೆಯನ್ನು ನಮ್ಮ ಭೂಮಿಯಲ್ಲೂ ಬೆಳೆಯಬಹುದು, ಕೈತುಂಬ ಹಣ ಸಂಪಾದನೆ ಮಾಡಬಹುದು, ಆರ್ಥಿಕವಾಗಿ ಸಬಲರಾಗಬಹುದು ಎನ್ನುವುದನ್ನು ನಮ್ಮ ಅನೇಕ ರೈತರು ತೋರಿಸಿಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ತೋವಿನಕೆರೆಯ ಪ್ರಗತಿಪರ ಕೃಷಿಕರಾದ ಮುದ್ದುರಾಜು ಅವರು ತಮ್ಮ ಹೊಲದಲ್ಲಿ ಡ್ರ್ಯಾಗನ್ ಹಣ್ಣು ಬೆಳೆಸಿ ಸುತ್ತಮುತ್ತಲಿನ ರೈತರಿಗೆ ಮಾದರಿಯಾಗಿದ್ದಾರೆ. ನೀವೇ ನೋಡಿ ಪ್ರಗತಿಪರ ಕೃಷಿಕ ಮುದ್ದುರಾಜು ಅವರ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾದರಿಯನ್ನು ಮತ್ತೆ ಅವರ ಮಾತುಗಳಿಂದಲೇ ತಿಳಿಯೋಣ ಬನ್ನಿ.
ಇಂದು ನಾವು ತುಮಕೂರಿನ ತೋವಿನಕೆರೆ ಸಮೀಪದ ಒಂದು ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ಒಬ್ಬ ಪ್ರಗತಿಪರ ರೈತ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ಹೆಚ್ಚಿನ ಲಾಭವನ್ನು ಗಳಿಸಿರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ಮುದ್ರಾಜ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮುದ್ರಾಜ್ ಅವರೇ, ಕಾರ್ಯಕ್ರಮಕ್ಕೆ ತಮ್ಗೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಈ ಒಂದು ಡ್ರ್ಯಾಗನ್ ಹಣ್ಣು ಅಥವಾ ಡ್ರ್ಯಾಗನ್ ಫ್ರೂಟ್ ಅಂತ ಏನು ಕರಿತೇವೆ, ಇದನ್ನ ಬೆಳಿಬೇಕು ಅಂತ ನಿಮಗೆ ಹೇಗನ್ನಿಸ್ತು? ಯಾರು ನಿಮ್ಗೆ ಇದಕ್ಕೆ ಪ್ರೇರಣೆ ಅಂತೀರಿ?
ನಮಗೆ ಈ ನಮ್ಮ ಮಧುಗಿರಿ ತಾಲೂಕಿನಾಗ ಯಾರೂ ಬೆಳೆದಿರೋದು ಕಂಡಿರಲಿಲ್ಲ.
ಹಾಂ. ಹ್ಞೂ
ನಮ್ಮನ್ನ ಮಗ ಒಬ್ಬ ಓದಿಕೊಂಡಿದ್ದ.
ಹ್ಞೂ
ನನ್ನ ಮಗ ಹೋಗಿ ಬಾಂಬೆನಲ್ಲಿ ಗಿಡ ತಗೊಂಬಂದ.
ಹ್ಞೂ ಹ್ಞೂ ಹ್ಞೂ
ಗಿಡ ತಗೊಂಬಂದು ಹೇಗೆ ಇಕ್ಬೇಕು ಅಂಬೋದು ಅವನು ನೋಡಿ ಬಂದಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫೋನ್ ಮಾಡಿ ಒಬ್ಬ ಇವ್ರನ್ನ ಅನುಭವ ಇರೋನ್ ತಿಳ್ಕೊಂಡ್ವಿ.
ಇದಕ್ಕೆ ಇದರಲ್ಲಿ ಅನುಭವ ಇರೋಂಥವ್ರನ್ನ. ಹ್ಞೂ
ನಾನು ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಂಬ ನೆಟ್ಟು ಗಿಡ ಇಟ್ಟು, ಅದಕ್ಕೆ ಗಿಡ ಇಟ್ಟ ತಕ್ಷಣ ಉಣ್ದ ತಕ್ಷಣ ಸುತ್ತ ಒಂದು ಕಂಬಕ್ಕೆ 4 ಗಿಡ ಸುತ್ತ ದಾರಕ್ಕೆ ಹಾಕ್ಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಡಬ್ಬು ಗೊಬ್ಬರ, ನೀರು
ಹ್ಞೂ ಹ್ಞೂ
ಸಿಂಪಲ್ಲಾಗಿ ತೋವೆ ಆದ ಹೆಚ್ಚು ನಿರ್ವಹಣೆ ಮಾಡಿದೆ.
ಹ್ಞೂ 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 ಕೊಟ್ಟು ನಿರ್ವಹಣೆ ಮಾಡಬೇಕು ಅಂತಂದರೆ ಎಷ್ಟು ಎಕರೆಗಿದೆ?
ಇದು ಈಗ ನನ್ನಲ್ಲಿರೋದು 2 ಎಕರೆಗೆ ತೋಟ ಬಂದಿದೆ.
ಹ್ಞೂ ಹ್ಞೂ
ಇನ್ನೊಂದು ಎಕರೆಗೆ ಆಲೆ 500 ಕಂಬ ಇಟ್ಟು ರೆಡಿ ಮಾಡಿದ್ವಿ. ಇವಾಗ ಗಿಡ ನೆಟ್ಟಬೇಕು.
ಒಂದು ಎಕರೆಗೆ ಎಷ್ಟು ಕಂಬಗಳನ್ನು ನೆಡಬೇಕಾಗುತ್ತೆ ಅಂತೀರಿ?
1 ಎಕರೆಗೆ 400 ಕಂಬ.
400 ಕಂಬ.
ಮೊದಲು ನಮಗೆ ಅನುಭವ ಇಲ್ಲದೆ 10 ಅಡಿ ಇಕ್ಕಿದ್ವಿ, ಇವತ್ತು 12 ಅಡಿ ಮಾಡಿದೀವಿ.
ಹ್ಞೂ ಹ್ಞೂ
ಇಕ್ಕಟ್ಟಾಗ್ತೈತಿ ಅಂತ
ಓ, ಸಾಲಿನಿಂದ ಸಾಲಿಗೆ 12 ಅಡಿ.
12 ಅಡಿ. ಆಮ್ಯಾಕೆ ಹಿಂಗೆ ಹಿಂಗೆ 8 ಗಿಡದಿಂದ ಗಿಡಕ್ಕೆ 8 ಅಡಿ 9 ಅಡಿ ಹೆಂಗಾದ್ರೂ ಇಕ್ಬೋದು.
ಗಿಡದಿಂದ ಹಾಂ ಹಾಂ ಅದನ್ನು ಇಟ್ಬೋದು.
ಹಾಂ,
12 ಅಡಿ ಅಂತರ ಕೊಟ್ಟರೆ ಭಾಳಷ್ಟು ಒಳ್ಳೆಯದು.
ಭಾಳಷ್ಟು ಒಳ್ಳೆಯದು.
ಈಗ ಈ ಒಂದು ಸಸಿಗಳನ್ನು ತೊಗೊಂಬರೋದಕ್ಕಿಂತ ಮುಂಚೆ ಈಗ ನೀವು ಇದನ್ನ ಹಾಕಬೇಕು ಅಂತಂದ್ರಲ್ಲ, ಭೂಮಿನ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅಂತೀರಿ?
ಹ್ಞೂ ಹ್ಞೂ
ಎಷ್ಟು ಥರ ಉಳುಮೆ ಮಾಡ್ಕೊಬೇಕು, ಎಷ್ಟು ಥರ ಪಟಗಳನ್ನು ಮಾಡ್ಕೊಬೇಕು, ಬದುಗಳನ್ನ ಹೆಂಗೆಲ್ಲ ಮಾಡ್ಕೊಬೇಕು ಅಂತೀರಿ?
ಅದು 10 ಅಡಿ ಹಂತರಕ್ಕೆ ನಾವು ಎಲ್ಲ ಉಳುಮೆ ಮಾಡಿಬಿಟ್ಟು ಕಂಬನಿಟ್ಟು ಬುಡುಬುಡುಕು 2 ಅಡಿ ಬ್ರೆಡ್ಡಿಂಗು, ಅದರಡಿಗೆ ಗೊಬ್ಬರ ಹಾಕಿರ್ಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಡೆವಲಪ್ ಆಗ್ಬೇಕಾದ್ರೆ ಫಸ್ಟ್ ಗೊಬ್ಬರ ಹಾಕಿ ಅದು
ಅಂದರೆ ದನಿನ ಗೊಬ್ಬರ ಹಾಕ್ಬೇಕಂತೀರಿ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ
ಹ್ಞೂ ಕೊಟ್ಟಿಗೆ ಗೊಬ್ಬರ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು ಅಂತೀರಿ.
ಕೊಡಬೇಕು.
ಹಾಂ ಹಾಂ ನಂತರ ಏನು ಮಾಡಬೇಕು ಅಂತೀರಿ?
ನಂತರ ನೀರಿಟ್ಟು ಗಿಡ ಇಟ್ಟು ಒಂದು ಕಂಬಕ್ಕೆ 4 ಗಿಡ, 4 ಕಡ್ಡಿ ಇಕ್ಕಿ ಒಂದು ದಾರ ಹಾಕ್ಬೇಕು.
ಹ್ಞೂ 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 ಹ್ಞೂ
ಅದು ಅಲ್ಲಾಡ್ದಂಗೆ ಕಂಬಕ್ಕೇನ.
ಹಾಂ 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 ಕಂಬದ ಸುತ್ತಲೂ 4 ಗಿಡಗಳನ್ನು ಹಾಕ್ಬೇಕು. ಈಗ ಸಸಿಗಳನ್ನು ಪ್ಯಾಕೆಟ್ ಸಸಿ ತರ್ತೀರಾ ಅಥವಾ ಏನು ತರ್ತೀರಿ? ಹೆಂಗಿರ್ತವೆ ಅವು?
ಪಾಕಿಟ್ ಸೊಸಿ ತಂದರೆ ಬೇರೆ ಬಿಟ್ಟಿರುತ್ತೆ.
ಹ್ಞೂ
ನಾವು ದೂರದಿಂದ ತರಬೇಕಾದ್ರೆ ಪಾಕಿಟ್ ಸೊಸಿ ಅದು ನಡಮಧ್ಯ ಮುರಿದು ಹೋಗ್ತೈತಿ. ಕಡ್ಡಿ ಒಟ್ಕೊಂಬರುವಾಗ 1 2 ತರಲ್ಲ, ಸಾವಿರಾರು ಗಟ್ಟಲೆ ಗಿಡ ತರ್ತೀವಿ ನಾವು.
ಹಾಂ ಹ್ಞೂ ಹೌದು.
ಕಡ್ಡಿನೇನ ಒಂದೊಂದು ಮೊಳ ಕಡ್ಡಿ ತಂದು 1.5 ಅಡಿ ಕಡ್ಡಿನ ಅದನ್ನ ಹಂಗೆ ತುಂಬ್ಕೊಂಬಂದು ಆ ಕಡ್ಡಿ ಬುಡದಲ್ಲಿ ಸ್ವಲ್ಪ ಒಂದಿಷ್ಟು ಕಡ್ಡಿ ಕಾಮಂಗೆ ಒಳಗಡೆ ಗಬ್ಬ ತೆಗೆದು ಕಡ್ಡಿ ಕಾಣಂಗೆ ಇಡ್ತೀವಿ.
ಹ್ಞೂ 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 ಹಾಂ ಹಾಂ ಭೂಮಿ ಒಳಗಡೆ ಇಟ್ಟು ಮೇಲ್ಗಡೆ ಸ್ವಲ್ಪ ಕಾಣೋಂಗೆ ನೆಡ್ತೀರಿ.
ಹಾಂ ಹ್ಞೂ ಮ್ಯಾಲ್ಗೆ ಏನಿಲ್ಲ, ಒಳಗಡೆ ಇಕ್ಕದೆ ಎರಡಂಗ್ಲ
2 ಅಂಗ್ಲ ಇಡ್ತೀರಿ.
ಭೂಮಿನಲ್ಲಿ
ಭೂಮಿಯಿಂದ ಮೇಲೆ ಎಷ್ಟು ಉದ್ದ ಇರುತ್ತೆ ಅದು?
1 ಅಡಿ ಆದರೂ ಇರ್ಬೋದು, 1.5 ಅಡಿ ಆದರೂ ಇರ್ಬೋದು, 2 ಅಡಿ ಇದ್ರೂ ಏನು ತೊಂದರೆ ಇಲ್ಲ.
ಅದನ್ನು ಏನಾದರೂ ಕಂಬಕ್ಕೆ ಕಟ್ಟಬೇಕಾಗುತ್ತಾ ಪ್ರಾರಂಭದಲ್ಲಿ?
ಕಂಬ ಕಟ್ಟಬೇಕು, ಕಟ್ಟಬೇಕು.
ಕಟ್ಟಲೇಬೇಕು. ನೀರು ನಿರ್ವಹಣೆ ಹೇಗೆ ಮಾಡಬೇಕು ಅಂತೀರಿ ಈ ಬೆಳೆಗೆ?
ನೀರು ಫಸ್ಟು ಒಂದು ಸರಿ ತಂಪಾಳ ಇಡಬೇಕು. ಆಮೇಲೆ ವಾರ ವಾರ ವಾರಕ್ಕೂ 4 ದಿನಕ್ಕೂ ಬೇಸಿಗೆ ಟೈಮ್ನಲ್ಲಿ ಇಕ್ಕಿದ್ರೆ ತೋವೆ ಆದಂಗೆ ಕೊಡಬೇಕು.
ಹ್ಞೂ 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 ತ್ಯಾವ ಆರದಂಗೆ.
ಹೆಚ್ಚಿಗೆ ಕೊಟ್ಟರೆ ಅದು ಕೊಳೆ ರೋಗ ಬರುತ್ತೆ.
ಇದಕ್ಕೆ ಇನ್ನು ಗೊಬ್ಬರದ ನಿರ್ವಹಣೆ ಹೇಗೆ ಅಂತೀರಿ?
ಗೊಬ್ಬರದ ನಿರ್ವಹಣೆ ಅಂದರೆ ಇವೆಲ್ಲ ಗೊಬ್ಬರಕ್ಕಿಂತ ಬೇರೆ ಬಿಡಬೇಕು ಅಂದರೆ ಕೋಳಿ ಗೊಬ್ಬರ ಸ್ವಲ್ಪ ಹಾಕಬೇಕು, ಪ್ರಮಾಣದಲ್ಲಿ ಹಾಕಬೇಕು.
ಹ್ಞೂ ಹ್ಞೂ ಪ್ರಮಾಣದಲ್ಲಿ ಹಾಕಬೇಕು ಅಂತೀರಿ. ಒಂದು ಗುಳಿಗೆ ಎಷ್ಟು ಹಾಕಬೇಕು ಅಂತೀರಿ?
ಒಂದು ಗುಣಿಗೆ ತಕ್ಷಣ ಎಳೆ ಮಗಿಗೆ ಎಷ್ಟು ಸಣ್ಣ ಒಳ್ಳೆಂಟ ಹಾಲು ಐತೀವೋ ಅದೇ ಥರ ಒಂದು ಬಕ್ಸೆ ಗೊಬ್ಬರ ಒಂದು ಗಿಡಕ್ಕೆ 4 ಬಕ್ಸೆ ಹಾಕಿದ್ರೆ ಸಾಕು ಒಂದು ಗೂಟಿಗೆ ಫಸ್ಟ್ಗೆ.
ಹ್ಞೂ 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 ಒಂದು ಗುಡ್ಗೆ. ಹ್ಞೂ ಪ್ರಾರಂಭದಲ್ಲಿ.
ಆಮ್ಯಾಕೆ ನಾವು ದೊಡ್ಡರಾದಂಗೆ ದೊಡ್ಡರಂಗೆ ಮುರ್ಕುಂತಿದ್ದಾರೆ ಮುದ್ದೆ 2 ಮುದ್ದೆ ಅಂತೀವಲ್ಲ, ಆಗ ಹಂಗೆ ಡಬ್ಬುಗಟ್ಟಲೆ ಹಾಕಬೇಕು.
ಹ್ಞೂ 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 ಇದ್ರ ಜೊತೆಗೆ ಏನಾದರೂ ರಾಸಾಯನಿಕ ಗೊಬ್ಬರವನ್ನು ಈ ಒಂದು ಬೆಳೆಗೆ ಕೊಡ್ತಿದ್ದೀರಾ?
ರಾಸಾಯನಿಕ ಬೆಳೆ ಗೊಬ್ಬರ ಕೊಡಬೇಕಾದ್ರೆ ಗಿಡ ಡೆವಲಪ್ ಹಾಕಿ ಚೆನ್ನಾಗಿ ಬೆಳೀತಿದ್ದಂಗೆ ಸ್ವಲ್ಪ ಸುಮ್ಮನೆ ನಮಗೆ ಯಾವುದು ಚೆನ್ನಾಗಿದಾಗುತ್ತೋ DAP 10-26 ಯಾವುದನ್ನಾಗಲಿ ಒಂದೆರಡೆರಡು ಕಾಳ ಮಳೆಗಾಲದಲ್ಲಿ ಕೊಡಬೇಕು.
ಹ್ಞೂ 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 ಹ್ಞೂ
ಆ ಗಿಡ ಡೆವಲಪ್ ಚೆನ್ನಾಗಿ ಇದಾದ್ಮೇಲೆ ಆ ಗೊಬ್ಬರದ ಜೊತೆಲಿ ಈ ಗೊಬ್ಬರ ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಇದನ್ನು ಜಾಸ್ತಿ ಹಾಕ್ಬೇಕು.
ಹ್ಞೂ ಈಗ ಈ ಗಿಡ ನೆಡ್ತಿರಲ್ಲ, ನೆಟ್ಟಂತ ಎಷ್ಟು ದಿವಸಗಳ ನಂತರ ಇದು ಬೆಳೆಯೋದಕ್ಕೆ, ಅದು ಚಿಗುರು ಹೊಡೆಯೋದಕ್ಕೆ ಪ್ರಾರಂಭಿಸುತ್ತೆ ಅಂತೀರಿ?
ಹ್ಞೂ ಹಾಂ ಹಾಂ ಚಿಗುರು ಹೊಡಿಬೇಕಾದ್ರೆ ಈ ಜನವರಿ ಕಳೆದ ಮೇಲೆ ಫೆಬ್ರವರಿ ಒಳಗೆ ಇಟ್ಟು ಬಿಟ್ಟರೆ 45 ದಿನದೊಳಗೆ ಅಲ್ಲೇ ಚಿಗುರು ಚೆನ್ನಾಗಿ ಬಂದಿರುತ್ತೆ.
ಹ್ಞೂ ಹ್ಞೂ
ಬೇರೆ ಟೈಮ್ ಇಕ್ಕಿರೂ ಆ ಟೈಮ್ ಬರ್ತೈತೆ, ಆದರೂ ಆವಾಗ ಬಂದಂಥ ಚಿಗುರು ಇವಾಗ ಬರೋಲ್ಲ.
ಹ್ಞೂ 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 ಹ್ಞೂ
ಈಗ ಬಿಸಿಲು ಜಾಸ್ತಿ ಆಗಿದೆ. ಅದು 45 ದಿನದೊಳಗೆ ನೀನು ಯಾವ ಟೈಮ್ ಇಕ್ಕಿರು ಬಂದಿರ್ತೈತಿ ಚಿಗುರು.
ಹ್ಞೂ ಹ್ಞೂ
ಚಿಗುರು ಬಂದಮೇಲೆ ಎಲ್ಲ ಇದ್ರಾಗೂ ಕಣ್ಣು ಕಣ್ಣಾಗೂ ಹೊಡೆದು ಬಿಡ್ತೈತಿ.
ಹ್ಞೂ
ಅದ್ರಾಗೆ ನಮಗೆ ಬೇಕಾದಂಥದ್ದು ನೇರವಾದ ಚೆನ್ನಾಗಿರೋ ಕುಡಿನೇನ ಒಂದೇ ಬಿಟ್ಕೋಬೇಕು.
ಬಿಟ್ಕೊಂಡು
ರಿಂಗ್ ದಾಟೋವರೆಗೂ ಮೇಲೆ ರಿಂಗ್ ಹಾಕಿರ್ತೀವಿ ಗೂಟದ ಹತ್ರ, ಆ ರಿಂಗ್ ದಾಟೋವರೆಗೂ ಒಂದೇ ಕಟ್ಟಿಗೆ ಮಾಡ್ಕೊಂಡು, ಇಲ್ಲ ಎರಡು ಎರಡು ಹಾಕಲು ಬಂದರೆ ಎರಡನೇ ನೇರ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಆ ರಿಂಗ್ ದಾಟಿದ ಮೇಲೆ ಆಮೇಲೆ ಏನು ನೀವೇನು ಮಾಡ್ಬೇಕಾಗಿಲ್ಲ.
ಅದಷ್ಟಕ್ಕದೇ ಬೆಳೆಯುತ್ತೆ, ಹರಡ್ಕೊಳ್ಳುತ್ತೆ.
ಅದ್ರಟ್ಟಿಗೆ ಆ ಗೊಬ್ಬರ ಹಾಕು, ನೀರು ಬಿಡು, ಕರೆಕ್ಟಾಗಿ ನೋಡ್ಕೊಂಡ್ರೆ ಹುಲ್ಲಿರಲಿ ಸೊಪ್ಪಿರಲಿ ಅದನ್ನು ಕುಜ್ಜೆಗಾಗಲಿ ಗುದ್ದೆಗಾಗಲಿ ಅಗಿದು ಬೇರೆ ಹರಿಯೋಕ್ಕಂಗಿಲ್ಲ, ಏನು ಮಾಡೋಂಗೇ ಇಲ್ಲ.
ಹ್ಞೂ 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 ಹ್ಞೂ
ಅದನ್ನು ಕೈಯಲ್ಲೇ ಕಿಟ್ಕೋಬೇಕು ಸ್ವಲ್ಪ ಆ ರಿಂಗ್ ದಾಟೋವರೆಗೂ.
ಹಾಂ, ಹೌದೌದು, ಯಾವುದೇ ತೊಂದರೆ ಬುಡಕ್ಕೆ ಕೊಡೋ ಹಾಗಿಲ್ಲ.
ರಿಂಗ್ ದಾಟಿದ ಮೇಲೆ ಏನಿಲ್ಲ, ಏನು ತೊಂದರೆ ಕೊಡಂಗಿಲ್ಲ ಬೇರೆಗೆ.
ಹ್ಞೂ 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 ಇನ್ನು ಗಿಡ ನೆಟ್ಟಂತ ಎಷ್ಟು ದಿವಸಗಳ ನಂತರ ಈ ಒಂದು ಕಾಯಿ ಅಥವಾ ಹೂವು ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ ಅಂತೀರಿ?
ಗಿಡ ಇಟ್ಟು ಒಂದು ವರ್ಷಕ್ಕೆ ಸ್ವಲ್ಪ ಮೇಲೆ ಎಷ್ಟು ಕೊನೆ ಬಂದಿರ್ತಾವೋ ಅಷ್ಟು ಕೊನೆಗೂ 1 2 ಬಂದಿರ್ತವೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಎರಡನೇ ವರ್ಷಕ್ಕೆ ಎಷ್ಟು ಕೊನೆ ಮ್ಯಾಲಿರ್ತಾವೋ ಅಷ್ಟು ಕೊನೆಗೂ ಹೂವು ಬಂದಿರುತ್ತೆ.
ಎಷ್ಟು ವರ್ಷದಿಂದ ಬೆಳೆದಿದ್ದೀರಿ ಈ ಗಿಡನ?
ಇದು ಇಲ್ಲಿಗೆ 5 ವರ್ಷ ತುಂಬಿ 6ನೇ ವರ್ಷ.
ಓ, 6ನೇ ವರ್ಷಕ್ಕೆ ಬಿದ್ದಿದೆ. ಎಷ್ಟು ಬೆಳೆನ ಬೆಳೆದಿದ್ದೀರಿ, ಎಷ್ಟು ಕಟಾವನ್ನ ಮಾಡಿದಿರಿ ಇಲ್ಲಿವರೆಗೂ?
ಇಲ್ಲಿಗೆ ಆಲೇ 4 ಕಟಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಎರಡನೇ ಕಟಾವು ಸ್ವಲ್ಪ ಸ್ವಲ್ಪ ಹೋದನೇ ವರ್ಷದ್ದು ಈ ವರ್ಷದ್ದು
ಹ್ಞೂ ಹ್ಞೂ ಚೆನ್ನಾಗಿ ತುಂಬ ಬೆಳೆ ಸಿಕ್ಕಿದೆ, ತುಂಬ ಬೆಳೆ ಸಿಕ್ಕಿದೆ ಅಂತಂದ್ರೆ ಈ ಗಿಡಕ್ಕೆ ಏನಾದರೂ ರೋಗ ಅಥವಾ ಕೀಟ ಇಂಥವೇನಾದರೂ ಬಾಧೆ ಇಲ್ವೇ?
ತುಂಬ ತುಂಬ ಬೆಳೆ ಚೆನ್ನಾಗೇ ಬಂದುಬಿಡ್ತು. ಹ್ಞೂ ಹ್ಞೂ ಆ ಬಾಧೆ ಕೀಟ ಐತಿ ಅಂತ ಎಲ್ಲ ಅಗ್ರಿಕಲ್ಚರ್ಗೂ ಎಲ್ಲ ಹೇಳಿರು.
ಹ್ಞೂ
ನಾವು ಕೈಯಲ್ಲಿನ್ನು ಅಂತ ಹೇಳ್ಬಿಟ್ಟು ಪೌಡ್ರ್ ತಂದು ಹೊಡೆದ್ವಿ ಮೊದಲೆರಡು ವರ್ಷ.
ಹ್ಞೂ
ನಾನು ಅನುಭವದ ಮೇಲೆ ನಮ್ಮ ಹುಡುಗರಿಗೆ ಇದ್ರ ಬದಲಿಗೆ ನಾವು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆದಂಗೆ ಇದು ಹೊಡೆದ್ರೆ ಇದು ಅದ್ರೊಳಗೆ ಏನಂಶ ಆದರೂ ಬಂದೋಬಸ್ತಾಗಿರ್ತೈತೆ, ಸುಣ್ಣನೇ ತಂದು ಹೊಡೆಯೋಣ ಅಂತ ಈಗ 2 ವರ್ಷ ಸುಣ್ಣ ತಂದುಬಿಟ್ಟು ತಿಳಿ ಅದನ್ನು ಇದು ಫಿಲ್ಟ್ರ್ ಮಾಡಿ ಸುಣ್ಣ ಹೊಡೆದಿದ್ದೀವಿ.
ಹ್ಞೂ ಓಹೋ. ಈ ಹಂಗಾದ್ರೆ ಗಿಡಕ್ಕೆಲ್ಲ ಸುಣ್ಣ ಹೊಡೆದಿದ್ದೀರಿ, ಸುಣ್ಣದ ನೀರನ್ನು.
ಒಂದು ಈ ಹಣ್ಣು ಸಾಕ್ಷಿ ಸೆತೆ ಆಗವು.
ಹ್ಞೂ ಹ್ಞೂ
ಒಂದು ನಾವು ಏನು ಆರ್ಗೇನು ಇದನ್ನ
ರಾಸಾಯನಿಕವನ್ನು, ಔಷಧಿಗಳನ್ನು ಸಿಂಪಡಣೆ ಮಾಡಿಲ್ಲ.
ಅಲ್ಲ ಬೇರೆ ಏನು ಔಷಧಿ ಏನು ಹೊಡೆದಿಲ್ಲ, ಸಿಂಪರಣೆ ಮಾಡಿಲ್ಲ.
ಹ್ಞೂ ಹ್ಞೂ ಈಗ ಹಳದಿ ಆಗಿರೋದಕ್ಕೆ ಕಾರಣ ಏನಂತೀರಿ?
ಬರುತ್ತೆ ಅದು ಬಿಸಿಲಿನ
ತಾಪ, ಬಿಸಿಲಿನ ಜಳಕ್ಕೆ ಈ ಥರ ಆಗಿರುತ್ತೆ.
ಜಳಕ್ಕೆ ಅದು ಕೆಂಪಾಗಿರೋದು. ಹ್ಞೂ
ಆಮೇಲೆ ಮಳೆಗಾಲದಲ್ಲಿ ಅದು ಯಥಾ ಪ್ರಕಾರ ಹಸಿರು ಹಸಿರು ಬಣ್ಣಕ್ಕೆ ಬರುತ್ತೆ ಅಂತಂದರೆ ಈ ಒಂದು ಎಕರೆಯಲ್ಲಿ ಈ ಡ್ರ್ಯಾಗನ್ ಹಣ್ಣನ್ನು ಬೆಳೀತಾ ಇದ್ದೀರಿ.
ಹಾಂ ಎಲ್ಲ ಮಾಮೂಲಿ ಡೆವಲಪ್ ಆಗುತ್ತೆ, ಹಸಿರು ಬಣ್ಣಕ್ಕೆ ಬರುತ್ತೆ. ಹಾಂ ಹ್ಞೂ
ಮಧ್ಯಂತರ ಬೆಳೆಯಾಗೂ ಅಡಿಕೆನ ಬೆಳೆದಿದ್ದೀರಿ. ಬೆಳಿಬಹುದೇ ಅಡಿಕೆನ? ಬೆಳೆದ್ರೆ ಒಳ್ಳೇದೇ.
ನಾವು ಎಲ್ಲೂ ನೋಡಿರಲಿಲ್ಲ, ಇಡಬೇಕು ಇಡಂಗೂ ಇರಲಿಲ್ಲ.
ಹ್ಞೂ
ನಮ್ಮ ಅಭಿಪ್ರಾಯ ಏನು ಅಂದರೆ, ನಾವು ಇನ್ನು 20 ವರ್ಷ ಇದಕ್ಕೆ ಈಗ ಬೇರೆ ಗಿಡ ಇಕ್ಕಿ 20 ವರ್ಷ ಬರ್ತೈತಿ ಅಂತ ಹೇಳಿದ್ರು ಅಂತ ನನ್ನ ಮಗ ಹೇಳ್ದ.
ಹ್ಞೂ ಹ್ಞೂ
ಆ 20 ವರ್ಷ ಬರೋದ್ರೊಳಗೆ ಇದೇ ಥರ ಬೆಳೆ ಬಂದರೆ 10 ವರ್ಷಕ್ಕೆ ಮುಂದೆ ಏನಾಗ್ಬೋದು, ನಡು ಮಧ್ಯ ಗಿಡನೂ ಬರಲಿ ಅಂತೇಳಿ ಒಂದೇ ಬೆಳೆ ಒಂದು ವರ್ಷಕ್ಕೆ ಈ ಡ್ರ್ಯಾಗನ್ನಲ್ಲಿ ಜೂನ್ನಿಂದ ಡಿಸೆಂಬರ್ವರೆಗೂ ಇರೋದು.
ಹ್ಞೂ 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 ಹ್ಞೂ
ನಾವೀಗ ಅದಕ್ಕೆ ಗರ್ಭದೋಷಣೆ ಅಂದರೆ ಇದು ಲೈಟನ್ನು ಹೀಟಿಗೆ ಬರೋದಲ್ಲ, ಇಲ್ಲ ಇದಕ್ಕೆ ಬರೋದಲ್ಲ, ಬೆಳಕಿಗೋಸ್ಕರ.
ಹ್ಞೂ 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 ಹ್ಞೂ
ಹಗಲು ಬೇಸಿಗೆ ಮಳೆಗಾಲ ಕೂಡ ಹಣ್ಣು ತೆಗೆದು ಇದನ್ನ ಚೆನ್ನಾಗಿ ತೆಗೆದುಬಿಟ್ಟು ಈ ಅಷ್ಟು ತೆಗೆಯೋಣ ಅಂತೇಳಿ ಅಡಿಕೆ ಗಿಡ ಇಕ್ಸಿದ್ವಿ.
ಹ್ಞೂ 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 ಒಂದು ಗಿಡ ಎಷ್ಟು ಹಣ್ಣನ್ನು ಕೊಡುತ್ತೆ ಅಂತೀರ ಒಂದು ವರ್ಷಕ್ಕೆ?
ಹ್ಞೂ ಒಂದು ವರ್ಷಕ್ಕೆ ಈ ಗಿಡ ಇವತ್ತಿನ ಇದರಲ್ಲಿ 30 kg ಇಂಟ 40 kg ಕೊಡ್ತೈತೆ.
ಹ್ಞೂ
ಸಣ್ಣ ಗಿಡ 10 kg ಇಂಟ 10 kg ಇಂಟ ಬಂದಿದೆ.
ಹ್ಞೂ ಹ್ಞೂ
ಈಗಾಗಲೇ ಈ ವರ್ಷ 30 kg ಕೊಯ್ದಿದ್ದೀವಿ.
ಹ್ಞೂ
ಇನ್ನು ಮುಂದಿನ ವರ್ಷಕ್ಕೆ ಇವಾಗ ಇನ್ನು ಮೇಲೆ ಇದೆಲ್ಲ ಹೊಸ್ದಾಗಿ ಬಂದಿರೋದು, ಇದು ಹಣ್ಣು ಕಟ್ ಮಾಡಿ ಮೇಲೆ ಬಂದಿರೋದು ಇದೆಲ್ಲ.
ಹೌದೌದೌದು.
ಈ ಮ್ಯಾಗಳು ರೂಪೆಲ್ಲ ಹೊಸ ಚಿಗುರು ಬಂದಿರೋದು ಇದು.
ಹ್ಞೂ ಹೊಸ ಚಿಗುರು ಅವೆಲ್ಲ.
ನಾವು ಹಣ್ಣು ಕಟ್ಟ ಕ್ಲೋಸ್ ಆದಮೇಲೆ.
ಹ್ಞೂ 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 ಸಾಮಾನ್ಯವಾಗಿ ಯಾವುದೇ ಹಣ್ಣನ್ನು ಪ್ರಾರಂಭದಲ್ಲಿ ಈಗ ವೆನಿಲಾ ಆಗ್ಬೋದು ಅಥವಾ ಇನ್ನೊಂದು ಬೆಳೆ ಆಗ್ಬೋದು, ಮುಖ್ಯವಾಗಿ ಎಲ್ಲರೂ ಹೇಳ್ತಾರೆ ಹಾಕಿ ಒಳ್ಳೆ ಬೆಳೆ ಬೆಳಿಬೋದು, ಒಳ್ಳೆ ಲಾಭ ಪಡಿಬೋದು ಅಂತ.
ಹ್ಞೂ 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 ಹ್ಞೂ
ಹೊಸತರದಲ್ಲಿ ನೋಡೋದಂದರೆ ಎಲ್ಲಾನೂ ಅನುಕೂಲನೇ. ಆಮೇಲೆ ಹೋಗ್ತಾ ಹೋಗ್ತಾ ಇದಕ್ಕೆ ಮಾರುಕಟ್ಟೆ ಇರಲ್ಲ, ಇದನ್ನು ಕೊಳ್ಳೋರು ಇರಲ್ಲ, ಬೆಳೆದ್ಬಿಟ್ಟು ಆಮೇಲೆ ತೊಂದರೆ ಆಗ್ತದೆ ಅಂತ ಕೆಲವರು ಹೇಳುವಂಥ ವಿಚಾರಗಳು ನಾವು ಕೇಳಿದ್ದೇವೆ.
ನಾವು ಅದೇ ಥರ ಕೇಳಿ 2 ವರ್ಷ ಹಿಂದಕ್ಕೆ ಬಂದು
ಹ್ಞೂ
ಇದನ್ನ ಇಟ್ಟು ಹಣ್ಣು ಬಂದ ತಕ್ಷಣವೇ ನಾವು ಬಾಂಬೆಗೆ ಕಳಿಸಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಇವಾಗ ಬೇಸಿಗೆ 150 ಹೋಗುತ್ತೆ, ಮಳೆಗಾಲ 190 ಕನ ಬರುತ್ತೆ, ಬರೀ 190ಗೆ.
ಹ್ಞೂ ಹ್ಞೂ ಓಹೋ. ಹ್ಞೂ
ಇದು ಹಣ್ಣು ಇದು 750 ಗ್ರಾಮು 800 ಗ್ರಾಮು ಇದೆ. ಇವು ಒಂದೊಂದು ಎರಡು ಹಣ್ಣು ಹಾಕಿದ್ರೆ ಎಷ್ಟಾಯ್ತು ಹೇಳ್ರಿ?
ಹ್ಞೂ ಹ್ಞೂ ಹ್ಞೂ
ಇವಾಗ 300 ರೂಪಾಯಿ ಓಡೈತೆ ಮೊನ್ನೆ, ಇವಾಗ 260 ಓಡ್ತಾ ಐತಿ.
ಹ್ಞೂ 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 ಹತ್ತತ್ರ 3/4 kg, ಎರಡು ಹಣ್ಣು ಹಾಕಿದ್ರೆ 1.5 kg ಹತ್ತತ್ರ ಬರುತ್ತೆ.
ಬಾಕ್ಸ್ ಕಳಿಸ್ತಾ ಇದ್ದೀವಿ ಅಲ್ಲಿ 1.5 kg. ಹ್ಞೂ, ಇವೆರಡು 1.5 kg ಈಗ.
ಹ್ಞೂ ಹ್ಞೂ ಇದರದ್ದು ಮಾರಾಟ ಬಹಳ ಮುಖ್ಯವಾದಂಥದ್ದು. ಮಾರಾಟ ಹೇಗೆ ಮಾಡ್ತಿದ್ದೀರಿ?
ಮಾರಾಟ ನಮಗೆ ಭಾಳ ಭಯಂಕರಾಗಿ ನಾವು ಅವತ್ತೇ 1000 ಊಟ ಇಕ್ಬೇಕಾಯ್ತು, 500 ಊಟ ಫಸ್ಟೇ ಇಟ್ಟಿದ್ದು.
ಹ್ಞೂ
ಈ ಮಾರ್ಕೆಟ್ ನೋಡ್ಕೊಂಡು ಇವಾಗ ನಾವು ಈ ಹೊರಗಡೆ ಮಾರೋರು ಹಳ್ಳಿ ಟೌನ್ಗಳಾಗ ಮಾರೋರೇ ಬಂದು ಇಲ್ಲಿ ಟನ್ಗಟ್ಲೆ ಹಣ್ಣು ತಗೊಂಡು ಹೋಗಿದ್ರು.
ಹ್ಞೂ ಹ್ಞೂ ಓ, ಮಾರಾಟಕ್ಕೆ ಏನು ತೊಂದರೆ ಇಲ್ಲ.
ಆ ತಿರ್ಗಾ ಬೆಂಗಳೂರು ಮಾರ್ಕೆಟಿಗೆ ಬಿಟ್ವಿ, ಅಲ್ಲೂ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಎಲ್ಲೂ ಬಿಟ್ರು ಸೀದಾ ಬಾಂಬೆ ಕಳಿಸ್ತೀವಿ.
ಹ್ಞೂ
ಎಲ್ಲ ಟೋಲ್ ಗೇಟ್ ಹೋಗ್ತಿದ್ವಿ.
ಹ್ಞೂ
ಇಲ್ಲಿಂದ ಗಾಡಿ ಒಳಗೆ ತಗೊಂಡೋಗಿ ಅಲ್ಲೆಲ್ಲ ಬಾಕ್ಸ್ ಮಾಡಿ ಬಾಕ್ಸಿನ ಹತ್ರ
ಹ್ಞೂ
ಬಾಕ್ಸೇ ಕಳಿಸಿಬಿಡ್ತೀವಿ. ನಾವೇನು ಹೋಗೋದೇ ಇಲ್ಲ.
ಸ್ಥಳೀಯ ಮಾರುಕಟ್ಟೆಯಲ್ಲೂ ಬೇಡಿಕೆ ಇದೆ, ಹೊರ ರಾಜ್ಯದಲ್ಲೂ ನೀವು ಹೇಳಿದ್ರಲ್ಲ ಮುಂಬೈ, ಇಂಥ ನಗರಕ್ಕೂ ಸಹ ಇವುಗಳನ್ನು ಪಾರ್ಸಲ್ ಮಾಡ್ತಾ ಇದ್ದೀರಿ, ಅಲ್ಲೂ ಬೇಡಿಕೆ ಇದೆ.
ಹ್ಞೂ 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 ಬೇಡಿಕೆ ಇದೆ.
ದೇಶಾದ್ಯಂತ ಹೆಚ್ಚಿನ ಬೇಡಿಕೆ ಡ್ರ್ಯಾಗನ್ ಫ್ರೂಟ್ಗೆ ಇದೆ.
ಹ್ಞೂ
ಕಾರಣ ಅಂತಂದರೆ ಇದರಲ್ಲಿರ್ತಕ್ಕಂಥ ಅನ್ನಾಂಗಗಳು ಬಹಳ ಉಪಯುಕ್ತವಾಗಿದ್ದಾವೆ.
ಹ್ಞೂ
ಕೆಲವು ಔಷಧಿ ಗುಣಗಳು ಸಹ ಈ ಒಂದು ಡ್ರ್ಯಾಗನ್ ಹಣ್ಣಲ್ಲಿ ಇದ್ದಾರೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ.
ನೋಡಿ ಸರ್, ಒಬ್ಬ ರೈತ ಅವನು ಏನು ಹೇಳ್ದ ಅಂದರೆ, ನೀವು ಮೈಯಲ್ಲಿ ಒಂದು ಚರ್ಮ ರೋಗ ಬರ್ತೈತೆ, ಆ ಚರ್ಮ ರೋಗಕ್ಕೂ ಸಹ ತಲೆಯಲ್ಲಿ ಐಕೊಂಡು ನೀರು ಒಯ್ಕೋಬೇಕು ಅಂತ ಹೇಳಿದ್ದ.
ಹ್ಞೂ ಹ್ಞೂ ಚರ್ಮರೋಗ. ಹ್ಞೂ ಹ್ಞೂ
ನಾನೊಂದು ವಾರಾನ್ಗಟ್ಲೆ ನಮ್ಮಣ್ಣು ಬಂದಾಗ ನಾನೇ ತಿಕ್ಕಬಾರ್ದು, ದಿನ ಇಲ್ಲೇ ಇರ್ತೀನಲ್ಲ ಅಂತೇಳಿ ತಿಕ್ಕಿದೆ, ಹೊರ್ಟೋಗ್ಬಿಡ್ತು.
ಹ್ಞೂ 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 ನೋಡಿ ಎಂಥ ಔಷಧಿ ಗುಣ ಇದೆ ಈ ಒಂದು ಹಣ್ಣಲ್ಲಿ ಅಂತಂತಂದರೆ.
ಇದ್ರ ಮೇಲೆ ನಾನು ಈ ಡೆಂಗಿ ಜ್ವರ ಬಂದಿರೋರು ತುಮಕೂರಿಂಟ ಇಲ್ಲಿಂಟ ಅಲ್ಲಿ ಅಲ್ಲಿ ಎಲ್ಲ ಕೊಳ್ಳಕಮ್ಮ ಕಾಲ ಅಂತೇಳಿ ವಿಶ್ವಾಸಸ್ಥರು, ನಂಬಿಕೆ ಇರೋರು, ಅಭಿಮಾನಿಗಳು ಇಲ್ಲಿಗೆ ಡ್ರ್ಯಾಗನ್ ಫ್ರೂಟ್ ಇಸ್ಕೊಂಬೋರಿ ನಮ್ಮ ಹುಡುಗರ ಹತ್ರ ಅಂತೇಳಿ ಕಳಿಸವ್ರೆ.
ಹ್ಞೂ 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 ಹೌದು.
ನಾವು ಕಳಿಸಿದ್ದೀವಿ,
ಈಗ ಮಾರುಕಟ್ಟೆಗೆ ಏನು ತೊಂದರೆ ಇಲ್ಲ ಹಾಗಾದರೆ.
ಏನು ತೊಂದರೆ ಇಲ್ಲ.
ಈಗ ಮುದ್ರಾಜ್ ಅವರೇ, ನಮ್ಮ ರೈತರ ಹಿತದೃಷ್ಟಿಯಿಂದ ಕೇಳ್ತಾ ಇದ್ದೇನೆ, ಈ ಒಂದು ಬೆಳೆಯನ್ನು ಬೆಳೆದ್ರೆ ಒಂದು ಎಕರೆ ಪ್ರದೇಶದಲ್ಲಿ ಅವರು ಏನು ಲಾಭವನ್ನು ಖರ್ಚು ಕಳೆದು ಪಡಿಬೋದು ಅಂತೀರಿ?
ಮುದ್ರ ಹ್ಞೂ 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 ಒಂದು ಎಕರೆನಲ್ಲಿ 400 ಗೀಟ, 400 ಗೀಟಕ್ಕೂ ಒಂದು ಗೂಟಕ್ಕೆ 3000ದಂತೆ ಲೆಕ್ಕ ಹಾಕಿದ್ರು ಎಷ್ಟಾಗುತ್ತೆ ಲೆಕ್ಕ ಹಾಕ್ರಿ.
ಹ್ಞೂ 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 ಲಕ್ಷಗಟ್ಟಲೆ ಆಗುತ್ತೆ.
ಹ್ಞೂ
ಹಾಗಾಗಿ ಈ ಒಂದು ಬೆಳೆನ ಬೆಳೆದ್ರೆ ಲಾಭವನ್ನು ಗಳಿಸ್ಬೋದು ಅಂತೀರಿ.
ಹ್ಞೂ ನಾನು ಇಷ್ಟು ದಾರ ಎಲ್ಲ ಪ್ರತಿಯೊಂದ್ರಿಗೂ ಅಡಿಕೆ, ತೆಂಗು, ದಾಳಿಂಬ್ರೆ, ಪಪ್ಪಾಯಿ, ಬಿಕ್ಕೆ ಎಲ್ಲದರಲ್ಲೂ ಲಾಭ ನೋಡಿ ಆದಾಯ ನೋಡಿದ್ದೀನಿ.
ಹ್ಞೂ ಹ್ಞೂ ಈ ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಷ್ಟು ಲಾಭ ಯಾವುದ್ರಾಗೂ ನಮಗೆ ಬಂದಿರಲಿಲ್ಲ.
ಹಾಗಾದರೆ ನಮ್ಮ ರೈತ ಬಾಂಧವರಿಗೆ, ತೋಟಗಾರಿಕೆ ಬೆಳೆಯನ್ನು ಬೆಳೆಯತಕ್ಕಂಥವ್ರಿಗೆ 1-2 ಎಕರೆ ಜಮೀನಿದ್ದು ಸ್ವಲ್ಪ ಪ್ರಮಾಣದಲ್ಲಿ ನೀರಿನ ಅನುಕೂಲತೆ ಇರೋಂಥವ್ರಿಗೆ ನೀವು ಈ ಬೆಳೆಯನ್ನು ಬೆಳಿಬೇಕು ಅನ್ನೋದ್ರ ಬಗ್ಗೆ ಏನು ನಿಮ್ಮ ಸಲಹೆ ಸೂಚನೆ ನಮ್ಮ ರೈತರಿಗೆ?
ಹ್ಞೂ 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 ಈ ನೀರಿನ ಬಗ್ಗೆ ಯೋಚನೆ ಇಲ್ಲ.
ಹ್ಞೂ
ನಾವು ಎರಡು ಆ ಕಡೆ ಹೋಗ್ಬೇಕು, ಆ ಕಡೆ ಇನ್ನೊಂದು ತೋಟದಲ್ಲಿ ಈ ಮಳೆಗಾಲ ಹೋದ್ಮೇಲೆ ಜನವರಿ ಇಂಟನ ಈ ಮೂರೇ ಆದ ನೀರಿಕ್ಕಿರೋದು ನಡೀರಿ, ಆ ತೋಟ ನೋಡ್ರಿ ಆ ಕಡೆಯಲ್ಲಿ ಇರೋದು.
ಹ್ಞೂ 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 ಹ್ಞೂ
ಇದಕ್ಕೆ ಮಾತ್ರ ಇದು ಇದು ಡೆವಲಪ್ ಆಯ್ತಲ್ಲ, ಆ ಇದ್ರಿಂಟನ ಇದಕ್ಕೆ ವಾರ ವಾರಕ್ಕೂ ಇಕ್ತಾ ಇದ್ದೀವಿ ನೀರು ಇಕ್ತಾ ಇದ್ದೀವಿ.
ಹ್ಞೂ ಎಲ್ಲ ಮಣ್ಣಲ್ಲೂ ಬೆಳಿಬೋದಾ?
ಎಲ್ಲ ಮಣ್ಣಲ್ಲೂ ಅಂದ್ರೆ ಜೌಗು ಪ್ರದೇಶದಲ್ಲಿ ಬೆಳೆಯೋಕ್ಕಾಗಲ್ಲ.
ಹೌದು, ನೀರಿನಿಲ್ಲ ಅಂತ ಪ್ರದೇಶದಲ್ಲಿ ಯಾವ ಬೆಳೆನೂ ಬೆಳೆಯೋಕ್ಕಾಗಲ್ಲ.
ನೀರು ಎಲ್ಲೂ ಎಷ್ಟೇ ನೀರು ಬಂದರೂ ನೀರಲ್ಲಿ ನಿಂತ್ಕೊಂಡ್ ಕೂಡ್ದು ಬಸದು ಹೋಗ್ಬೇಕು, ಕೊಚ್ಚಲು ಬರಬಾರ್ದು.
ಹ್ಞೂ ಬಸಿದು ಹೋಗ್ಬೇಕು. ಹ್ಞೂ ಅಂತ ಒಂದು ಭೂಮಿನಲ್ಲಿ ಇದನ್ನ ಬಹಳ ಹುಲಸಾಗಿ ಬೆಳಿಬೋದು ಅಂತಂದ್ರೆ.
ಹ್ಞೂ ಹ್ಞೂ ನೀವು ಗುಟ್ಟೆ ಬೆಟ್ಟದಾಗೆಲ್ಲ ಬೆಳಿಬೋದು.
ಹ್ಞೂ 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 ಮಾಹಿತಿ ಇರಬೇಕು.
ಗುಟ್ಟಿಗೂ ಇಕ್ಕಿದೀವಿ ಆ ಕಡೆ. ಯಾವುದೇ ಒಂದು ಪದಾರ್ಥ ಮಾರಬೇಕಾದ್ರೂ ಒಬ್ಬ 100 ರೂಪಾಯಿ 10 ರೂಪಾಯಿ ಕಡಿಮೆ ಕೇಳಿದ್ರೆ ಇನ್ನೊಬ್ಬ 10 ರೂಪಾಯಿ ಜಾಸ್ತಿ ಮಾರ್ತೀನಿ ಅನ್ನೋ ಕೆಪಾಸಿಟಿ ಇರಬೇಕು.
ಹ್ಞೂ
ಇದಕ್ಕೆ ಧೈರ್ಯ ಇರಬೇಕು.
ಹೌದೌದು, ಧೈರ್ಯ ಮಾಡಬೇಕು. ಮತ್ತು ಶ್ರಮ ವಹಿಸಿ ಮಾಡಿದ್ರೆ ಯಾವುದೇ ಬೆಳೆನೂ ಅವನಿಗೆ ಲಾಸ್ ಆಗಲ್ಲ, ಲಾಸ್ ಇಲ್ಲ.
ಲಾಸ್ ಆಗಲ್ಲ, ಲಾಸ್ ಇಲ್ಲ.
ಜೊತೆಗೆ ನೀವು ಇಷ್ಟೆಲ್ಲ ಹಣ್ಣಿನ ಬೆಳೆ ಬೆಳೆದ್ರಿ, ಅದಕ್ಕೆಲ್ಲದಕ್ಕಿಂತ ಇದೇ ಉತ್ತಮ ಅಂತ ಇದ್ದೀರಿ.
ನನಗಿದೇ ಉತ್ತಮ ಆಗಿದೆ ಇವಾಗ.
ಈ ಒಂದು ಬೆಳೆ ನಿಮಗೆ ಖುಷಿ ಕೊಟ್ಟೈತೆ,
ಭಾಳ ಖುಷಿ ಕೊಟ್ಟೈತಿ. ಲಕ್ಷ ಲಕ್ಷಗಳು ನೋಡಿದ್ದೀವಿ. ಲಕ್ಷ ನಾನು ಎಣಿಸಿರ್ಲಿಲ್ಲ.
ಲಕ್ಷಗಟ್ಟಲೆ ನೋಡಿದ್ರಿ. ಹಾಂ ಹಾಂ ಹಾಂ
ಯಾವ ಯಾವ ಬೆಳೆ ಒಳಗೂ ಲಕ್ಷಗಳು ಲಾಭದ ಮೇಲೆ ಲಕ್ಷಗಳು ಎಣಿಸಿರ್ಲಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮ ಖರ್ಚೆಲ್ಲ ಕಳೆದು ಲಕ್ಷಗಟ್ಟಲೆ ಮೇಲೆ ತಗೊಂಡಿದ್ದೀವಿ 2 ವರ್ಷಕ್ಕೆ.
ಹ್ಞೂ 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 ಮುದ್ದುರಾಜ್ ಅವರೇ, ನಾವೆಲ್ಲ ಕಡೆ ಕೇಳೋದು ಒಂದೇ ಮಾತು, ಕೃಷಿ ಲಾಭ ಇಲ್ಲ, ಕೃಷಿ ಲಾಭ ಇಲ್ಲ ಅಂತಾರೆ.
ಹ್ಞೂ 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 ಅವರು ಕಷ್ಟಪಟ್ಟು ಮಾಡೋದಿಲ್ಲ, ನೀರು ಕರೆಕ್ಟಾಗಿ ಆದಿರಲ್ಲ, ಒಂದು ಗಿಡ ಒಣಗೋಗಿರ್ತೈತೆ, ಒಂದು ಉಳ್ಕಡ್ದು ಹೋಗಿರ್ತೈತೆ, ಅವೆಲ್ಲ ನೋಡಂಗಿಲ್ಲ.
ಇಂಥವ್ರಿಗೆ ಏನು ಹೇಳ್ತೀರಿ? ಹ್ಞೂ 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 ಹ್ಞೂ
ನೀನು ಹುಲ್ಲಿರ್ಲಿ ಸೊಪ್ಪಿರಲಿ, ಮನುಷ್ಯನಿಗೆ ಹಳೆ ಬಟ್ಟೆ ಇಕ್ಕೆಂಬ್ಲಿ, ಹೊರಕಂಗಿ ಇಕ್ಕೆಂಬ್ಲಿ, ಮಾಸ್ಕಂಡಿಯಲ್ಲಿ ನೀರು ಸ್ನಾನನೇ ಮಾಡಬೇಡ.
ನಿಗಾ ಇರಬೇಕು ಬೆಳೆ ಮೇಲೆ. ಹ್ಞೂ ಹ್ಞೂ
ದೇಹ ಚೆನ್ನಾಗಿದ್ರೆ ಯಾಕೆ ಅವನ ಮನುಷ್ಯ ಕೆಲಸ ಮಾಡಲ್ಲ?
ಶ್ರಮ ವಹಿಸಿ ಕೆಲಸ ಮಾಡಬೇಕು ಅಂತೀರಿ.
ಹ್ಞೂ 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 ಹ್ಞೂ
ಸರಿ ಮುದ್ದುರಾಜ್ ಅವರೇ, ಈಗ ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಮುಖ್ಯವಾದಂಥದ್ದು ಈ ಒಂದು ಡ್ರ್ಯಾಗನ್ ಹಣ್ಣಿನ ಬೆಳೆ ಯಾವ ರೀತಿ ಬೆಳಿಬೇಕು, ಬೆಳೆದ್ರೆ ಏನೆಲ್ಲ ಸಾಧನೆ ಮಾಡ್ಬೋದು, ಎಷ್ಟೆಲ್ಲ ಹಣ ಗಳಿಸ್ಬೋದು, ಮತ್ತು ಇವುಗಳನ್ನು ಏನಾದರೂ ಬೆಳಿಬೇಕು ಅಂತಂದ್ರೂ ಸಹ ತಮ್ಮ ಹತ್ರಕ್ಕೆ ಬಂದರೆ ಇದರ ಗಿಡಗಳನ್ನು ಅಥವಾ ಕಟ್ಟಿಂಗ್ಸನ್ನು ನೀವು ಕೊಡ್ತೀರಿ ಅವರಿಗೆ.
ಹ್ಞೂ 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 ಕೊಡ್ತೀವಿ.
ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ,
ಆಲೇ 10 ಜನ ನಮ್ಮ ಹತ್ರ ತಗೊಂಡೋಗಿದ್ದಾರೆ.
ತಗೊಂಡೋಗಿದ್ದಾರೆ.
ಹಾಂ, ತಗೊಂಡೋಗಿದ್ದಾರೆ.
ಹಾಂ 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 ಹ್ಞೂ
ಕೋಲಾರದವರು ಬಂದಿದ್ದರು. ಅವರು ನಮ್ಮ ಹಣ್ಣು ಸರಿಯಿಲ್ಲ, ನಿಮ್ಮ ಹಣ್ಣು ನೀನು ಒಳ್ಳೆ ಗಿಡ ತಂದಿದ್ಯಾ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಸಣ್ಣ ಹಣ್ಣು ಅಂತೇಳಿ ಅವರೆಲ್ಲ 300 ಗ್ರಾಮ್ ಒಳಗೊಳವೆಂತಿ, ನಮ್ಮ 1 kgವರೆಗೂ ಬರ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ ಗಾತ್ರದಲ್ಲೇ ನೋಡ್ಬೋದು, ಬಣ್ಣನೂ ಅಷ್ಟೇ ಚೆನ್ನಾಗಿದೆ, ಗಾತ್ರನೂ ಅಷ್ಟೇ ಚೆನ್ನಾಗಿದೆ.
ಹ್ಞೂ
ಹಾಂ
ಅದು ಏನು ಜಂಬುನೇ ತರಬೇಕು, ಒಳ್ಳೆ ಕ್ವಾಲಿಟಿನೇ ತರಬೇಕು ಅಂತ ನನ್ನ ಮಗನ ಹತ್ರ ಬೈದು ಕಳಿಸಿದ್ದೆ ನಾನು.
ಹ್ಞೂ ಸರಿ, ಇಲ್ಲಿವರೆಗೂ ನಮ್ಮ ಜೊತೆಲಿದ್ದು ನಿಮ್ಮ ತೋಟದಲ್ಲೇ ನಮ್ಮನ್ನು ನಿಲ್ಲಿಸ್ಕೊಂಡು ಈ ಬೆಳೆ ಬಗ್ಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು ನೀಡಿದ್ರಿ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ತಮಗೆ.
ನಮಸ್ತೆ.